ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada, ನಾನು ಭಾಸ್ಕರ್ ತೋಟಗೆರೆ. Darshan ಅಂಡ್ ಗ್ಯಾಂಗಿಗೆ ಇದೀಗ ಬೇಲ್ ಆಗಿರುವಂಥದ್ದು. ಇಡೀ ಟೀಮ್ಗೆ ಬೇಲ್ ಆಗಿದೆಯಾ? ಇಲ್ಲ, ಎಲ್ರಿಗೂ ಕೂಡ ಬೇಲ್ ಆಗಿಲ್ಲ. ಬೇಲ್ ಪೆಂಡಿಂಗಲ್ಲಿ ಇರುವಂಥವ್ರು ಕೂಡ ಇರುವಂಥದ್ದು. Darshan ಅವ್ರಿಗೆ ಈಗ ಪೂರ್ಣಾವಧಿ ಬೇಲ್ ಸಿಕ್ಬಿಟ್ಟಿದೆ, ಹೆಂಗೆ ಬೇಕಂದ್ರೆ ಹಂಗೆ ಆಡ್ಬೋದು, ಚಾನ್ಸೇ ಇಲ್ಲ. ಷರತ್ತುಬದ್ಧ ಜಾಮೀನನ್ನು ಇದೀಗ ಕೋರ್ಟ್ ನೀಡಿರುವಂಥದ್ದು. Darshan ಅವರು ಹೇಗಂದ್ರಾಗ ಹಾಡೋದಕ್ಕೆ ಬರೋದಿಲ್ಲ, ಶೂಟಿಂಗಲ್ಲಿ ಕೂಡ ಭಾಗವಹಿಸುವಂತೆ ಇಲ್ಲ. ಜೊತೆಯಲ್ಲಿ ಆ ಕೋರ್ಟ್ ನೀಡಿರುವಂಥ ಒಂದು ಷರತ್ತುಬದ್ಧ ಜಾಮೀನು ಜೊತೆಯಲ್ಲಿ ಕೋರ್ಟ್ Darshan ಅವ್ರಿಗೆ ಎಷ್ಟೋ ಜನ ಅಂದ್ಕೊಂಡಿದ್ರು Darshan ಅವ್ರಿಗೆ ಬೇಲ್ ಆಗೋದಿಲ್ಲ, ಜೈಲೇ ಗತಿ ಅಂತೇಳಿ. ಹಾಗಾದರೆ ಬೇಲ್ ಹೇಗಾಯಿತು ಎಲ್ಲದರ ಕುರಿತಾಗಿ ಕಂಪ್ಲೀಟ್ ಡೀಟೇಲ್ಸ್ ನೀಡ್ತಾ ಹೋಗ್ತೀವಿ. ಅದಕ್ಕೆ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತು Darshan ಅವ್ರಿಗೆ ಹೆಂಗೆ ಬೇಲ್ ಆಯಿತು, ಬೇಲ್ ಆಗೋದಕ್ಕೆ ಚಾನ್ಸೇ ಇಲ್ಲ, ಹೆಂಗೆ ಬೇಲ್ ಆಯಿತು ಅಂತೇಳಿ ತುಂಬ ಜನ ಎಲ್ರದ್ದು ತುಂಬ ಜನದ ಪ್ರಶ್ನೆ ಇದು. ಇನ್ನು ಕೆಲವರು ಖುಷಿಯಾಗಿದೆ, ಇನ್ನು ಕೆಲವರಿಗೆ ದುಃಖ ಕೂಡ ಆಗಿದೆ, ದರ್ಶನ್ಗೆ ಬೇಲ್ ಆಗಬಾರ್ದಾಗಿತ್ತು ಅಂತೇಳಿ. ಅದು ನಾನಾ ಕಾರಣಗಳು. ಒಂದು ಕಡೆ ಏನು ರೇಣುಕಾಸ್ವಾಮಿಯ ಅವರ ತಂದೆ ತಾಯಿಯ ವೃದ್ಧಾಪ್ಯದ ಏನು ಏಜ್ ಆಗಿರುವಂಥ ಆ ತಂದೆ ತಾಯಿಯ ಕಣ್ಣೀರಿನ ಒಂದು ಅನುಕಂಪಕ್ಕೆ ಕೆಲವರು ಬೇಲ್ ಆಗಬಾರ್ದಾಗಿತ್ತು ಅಂತ ಕೂಡ ರೀಸನ್ ಹೇಳ್ತಾರೆ. ಇನ್ನು ಕೆಲವು ಅಭಿಮಾನಿಗಳು ಇಲ್ಲ, ಇವನಿಗೆ ಆಗಬೇಕಾಗಿದ್ದು, ಏನು Renukaswamy ಮಾಡಿರುವಂಥ ಆ ಒಂದು ಕೃತ್ಯಕ್ಕೆ ಆಗಬೇಕಾಗಿದ್ದು, Darshan ಏನು ತಪ್ಪಿಲ್ಲ ಅಂತ ವಾದ ಮಾಡೋರು ಕೂಡ ಇದ್ದಾರೆ. ತಪ್ಪಿಲ್ಲದೇ ಕಾನೂನು ಈ ರೀತಿಯೆಲ್ಲ ಕಠಿಣವಾದಂಥ ಶಿಕ್ಷೆಗೆ ಇಷ್ಟು ದಿನ ಅಂದರೆ ಬರೋಬ್ಬರಿ 6 ತಿಂಗಳು ಜೈಲು ಶಿಕ್ಷೆ ವಿಧಿಸೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಇನ್ನು ಹಾಗಾದರೆ ಹಿಂಗೆ ರಿಲೀಸ್ ಆಗಿಬಿಟ್ರು ಸ್ವಾಮಿ ಅಂತೇಳಿ ನೀವು ಪ್ರಶ್ನೆ ಮಾಡ್ಬೋದು. ಚಾರ್ಜ್ ಶೀಟ್ ಸಲ್ಲಿಕೆ ವೇಳೆ ಆಗಿರುವಂತಹ ಕೆಲವೊಂದು ಲೋಪದೋಷಗಳು ಲಾಯರೇ ಹೇಳ್ತಾ ಇರುವಂಥದ್ದೇ. ಏನು CV Nagesh ಅಂದ ತಕ್ಷಣ, CV Nagesh ಅಂದರೆ ಭಾಳ ದೊಡ್ಡ ಮಟ್ಟದ ಒಬ್ಬರು ಏನು ವಕೀಲರು ಅಂತ ಹೇಳ್ಬೋದು. ಇಂತಹ ಕ್ರಿಮಿನಲ್ ಕೇಸ್ಗಳನ್ನ, ಸಾವಿರಾರು ಕ್ರಿಮಿನಲ್ ಕೇಸ್ಗಳನ್ನ ಗೆದ್ಕೊಂಡು ಬಂದಿರುವಂಥ ಒಬ್ಬ ಲಾಯರ್ ಅಂತ ಹೇಳ್ಬೋದು. ಇವ್ರು ಹೆಂಗೆ ಈ ಒಂದು ಬೇಲ್ ಕೊಡಿಸೋದ್ರಲ್ಲಿ ಹೆಂಗೆ ಸಫಲರಾದರು ಅಂದರೆ ವೆರಿ ಸಿಂಪಲ್, ಚಾರ್ಜ್ ಶೀಟ್ ಸಲ್ಲಿಕೆ ವೇಳೆ ಆಗಿರುವಂಥ ಕೆಲವೊಂದು ಲೋಪದೋಷಗಳನ್ನು ಎನ್ಕ್ಯಾಶ್ ಮಾಡಿಕೊಂಡು ಆ ಒಂದು ಪಾಯಿಂಟ್ಗಳನ್ನ ಇಟ್ಕೊಂಡು ಇಲ್ಲಿ ಬೇಲ್ ಪಡೆಯುವಲ್ಲಿ ಏನು ಸಫಲರಾಗಿರುವಂಥದ್ದು. 39 ಏನು ಗಾಯಗಳು ರೇಣುಕಾಸ್ವಾಮಿಗಾಗಿದೆ ಅಂತ ಹೇಳ್ತಾರಲ್ಲ, ಆ 39 ಗಾಯಗಳು ಜೊತೆಯಲ್ಲಿ ಹಣೆನಲ್ಲಾಗಿದ್ದಂಥ ಒಂದು ಏನು ಒಂದು ಸಣ್ಣ ಓಲಾಗಿರ್ಬೋದು. ಅದರಿಂದಲೇ ರಕ್ತ ಚಿಮ್ಮೋದಕ್ಕೆ ಸಾಧ್ಯವಿಲ್ಲ ಅಂತೇಳಿ ಈ ರೀತಿ ಒಂದಷ್ಟು ಕಾರಣಗಳನ್ನ ಹೇಳಿ ಇದೀಗ ಬೇಲ್ ಆಗಿರುವಂಥದ್ದು ಅಂತೇಳಿ ವಾದವನ್ನು ಮಂಡಿಸಿದ್ದಾರೆ. ಅವರೇ ಸ್ವತಃ ಲಾಯರ್ ಕೂಡ ಹೇಳಿರುವಂಥದ್ದು. ಇನ್ನು ಷರತ್ತುಬದ್ಧ ಜಾಮೀನು ಏನು ನೀಡಿದ್ದಾರೆ ಅಂತ ನೋಡೋದಾದರೆ Darshan ಅಂಡ್ ಗ್ಯಾಂಗಿಗೆ ಎಲ್ಲೂ ಕೂಡ ಕೋರ್ಟ್ ವ್ಯಾಪ್ತಿ ಬಿಟ್ಟು ಎಲ್ಲೂ ಕೂಡ ಹೋಗೋ ಹಾಗಿಲ್ಲ ಅವರು. ವಿದೇಶಕ್ಕೆ, ಬೇರೆ ಬೇರೆ ದೇಶಗಳಿಗೆ ಅಥವಾ ಬೇರೆ ಪ್ರಯಾಣ ಬೆಳೆಸೋ ಹಾಗಿಲ್ಲ. ಕೋರ್ಟ್ ವ್ಯಾಪ್ತಿ ಬಿಟ್ಟು ಅವ್ರು ಎಲ್ಲೂ ಕೂಡ ಹೋಗೋ ಹಾಗಿಲ್ಲ. ಕೋರ್ಟ್ ಕಣ್ಗಾವಲಿಂದ ಅವ್ರು ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ಜೊತೆಯಲ್ಲಿ ಸಾಕ್ಷ್ಯ ನಾಶ ಪಡಿಸೋದಕ್ಕೆ ಇಲ್ಲಿ ಪ್ರಯತ್ನ ಪಡುವಾಗಿಲ್ಲ. ಸಾಕ್ಷ್ಯನಾಶ ಆಗೊಮ್ಮೆ ಏನು Renukaswamy ಪೋಷಕರಾಗಿರ್ಬೋದು ಅವ್ರ ಮೇಲೆ ಪ್ರಭಾವ ಬೀರೋ ಹಾಗಿಲ್ಲ, ಸಾಕ್ಷ್ಯಗಳನ್ನು ನಾಶಪಡಿಸೋದಕ್ಕೆ ಹೋಗೋ ಹಾಗಿಲ್ಲ. ಸೊ ಜೊತೆಯಲ್ಲಿ ಇಬ್ಬರು ಶ್ಯೂರಿಟಿಯನ್ನು ಇದೀಗ ಕೊಟ್ಟಿರುವಂಥದ್ದು, ಇಬ್ಬರು ಶ್ಯೂರಿಟಿಯನ್ನು ಕೊಟ್ಟಿರುವಂಥದ್ದು. ಅಲ್ಲಿಗೆ ಒಟ್ಟು 4 ಪಾಯಿಂಟ್ಸ್ ಇದೆ ಇಲ್ಲಿ. ಸಾಕ್ಷ್ಯ ನಾಶ ಮಾಡಬಾರ್ದು, ಕೋರ್ಟ್ ವ್ಯಾಪ್ತಿ ಬಿಟ್ಟು ಎಲ್ಲೂ ಹೋಗೋಂಗಿಲ್ಲ, ಇಬ್ಬರು ಶ್ಯೂರಿಟಿ, ಜೊತೆಯಲ್ಲಿ ಸಾಕ್ಷಿಗಳಿಗೆ ಮೇಯ್ನ್ ತುಂಬ ಇಂಪಾರ್ಟೆಂಟ್ ಪ್ರತಿಯೊಂದು ಕೇಸ್ಗಳಲ್ಲೂ, Darshan ಅವ್ರದ್ದಂತಲ್ಲ, ಯಾವುದೇ ಒಂದು ಕೇಸ್ ಆದರೂ ಕೂಡ ತುಂಬ ಇಂಪಾರ್ಟೆಂಟ್ ಏನಂದರೆ ಸಾಕ್ಷಿಗಳಿಗೆ ಬೆದರಿಕೆ ಹಾಕೋ ಹಾಗಿಲ್ಲ. ಇದಿಷ್ಟು ಕೋರ್ಟ್ ಷರತ್ತುಬದ್ಧ ಜಾಮೀನನ್ನು ಷರತ್ತು ಹಾಕಿ ಜಾಮೀನನ್ನು ನೀಡಿರುವಂಥದ್ದು Darshan ಅಂಡ್ ಗ್ಯಾಂಗಿಗೆ. Darshan ಅಂಡ್ ಗ್ಯಾಂಗ್ ಅಂದ ತಕ್ಷಣವೇ ಎಲ್ಲರೂ ಕೂಡ ಅಂದರೆ ಏನು 17 ಜನ ಆರೋಪಿಗಳಿದ್ದಾರಲ್ಲ, 17 ಜನಕ್ಕೂ ಬೇಲ್ ಆಗಿದೆ ಅಂತ ನೀವು ತಿಳ್ಕೊಂಡ್ರೆ ಅದು ತಪ್ಪಾಗುತ್ತೆ. ಹಾಗಾದರೆ ಎಷ್ಟು ಜನಕ್ಕೆ ಬೇಲ್ ಆಗಿದೆ, ಈ ಹಿಂದೆ ಎಷ್ಟು ಜನಕ್ಕೆ ಬೇಲ್ ಆಯಿತು, ಇವಾಗ ಎಷ್ಟು ಜನಕ್ಕೆ ಬೇಲ್ ಆಗಿದೆ, ಎಷ್ಟು ಜನಕ್ಕೆ ಪೆಂಡಿಂಗ್ ಬೇಲ್ ಆಗದೆ ಯಾರೆಲ್ಲ ಉಳ್ಕೊಂಡಿದ್ದಾರೆ ಅನ್ನೋದ್ರ ಕುರಿತಾಗಿ ಸೊ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ ನೋಡಿ. ಈ ಹಿಂದೆ ಯಾರಿಗೆಲ್ಲ ಬೇಲ್ ಸಿಕ್ಕಿತ್ತು, 5 ಜನಕ್ಕೆ ಬೇಲ್ ಸಿಕ್ಕಿತ್ತಲ್ಲ, ಯಾರಿಗೆಲ್ಲ ಬೇಲ್ ಸಿಕ್ಕಿತ್ತು ಅನ್ನೋದನ್ನು ನೋಡೋದಾದರೆ, ಯಾವಾಗ ಸಿಕ್ಕಿತ್ತು ಮತ್ತು ಯಾರಿಗೆಲ್ಲ ಸಿಕ್ಕಿತ್ತು ಅನ್ನೋದನ್ನು ನೋಡೋದಾದರೆ, ಈ ಹಿಂದೆ ಯಾರಿಗೆಲ್ಲ ಬೇಲ್ ಸಿಕ್ಕಿತ್ತು ಅನ್ನೋದನ್ನು ನೋಡೋದಾದರೆ, ಈಗ ಏನು 7 ಜನಕ್ಕೆ ಬೇಲ್ ಆಗಿದೆಯಲ್ಲ, ಈ ಹಿಂದೆ ಎಷ್ಟು ಜನಕ್ಕೆ ಬೇಲ್ ಸಿಕ್ಕಿತ್ತು, ಯಾವಾಗ ಬೇಲ್ ಆಗಿತ್ತು ಅನ್ನೋದನ್ನು ನೋಡೋದಾದರೆ ಒಟ್ಟು 5 ಜನಕ್ಕೆ ಈ ಹಿಂದೆ ಬೇಲ್ ಆಗಿತ್ತು. ಅದರಲ್ಲಿ ಏನು ಸೆಪ್ಟೆಂಬರ್ 23ರಂದು 3 ಜನಕ್ಕೆ ಬೇಲ್ ಆಗಿರುತ್ತೆ. ಒಂದು A16 Keshavamurthy ಅವರಿಗೆ ಸೆಪ್ಟೆಂಬರ್ 23ರಂದು ಬೇಲ್ ಆಗಿರುತ್ತೆ. ಅದೇ ರೀತಿ A15 ಕಾರ್ತಿಕ್ಗೆ ಸೆಪ್ಟೆಂಬರ್ 23ರಂದು ಬೇಲಾಗಿರುತ್ತೆ. A17 ನಿಖಿಲ್ಗೆ ಸೆಪ್ಟೆಂಬರ್ 23ರಂದು, ಇವರು 3 ಜನಕ್ಕೂ ಸೆಪ್ಟೆಂಬರ್ 23ರಂದು ಸೊ ಬೇಲ್ ಆಗಿರುತ್ತೆ. ಇನ್ನು ಅದಾದ ನಂತರ ಸೆಪ್ಟೆಂಬರ್ 14ರಂದು ಜಾಮೀನಾಗಿರುತ್ತೆ. A13 ದೀಪಕ್ಗೆ ಸೊ ಜಾಮೀನಾಗಿರುತ್ತೆ. ಅದಾದ ನಂತರ 14ನೇ ತಾರೀಕು, ಅಕ್ಟೋಬರ್ 14ನೇ ತಾರೀಕು ರವಿಶಂಕರ್ಗೆ A8, so Ravishankar ಅವರಿಗೆ ಬೇಲಾಗಿರುತ್ತೆ. ಒಟ್ಟು 5 ಜನಕ್ಕೆ ಫಸ್ಟೇ ಬೇಲ್ ಆಗಿರುವಂಥದ್ದು, 5 ಜನಕ್ಕೆ. ಇದೀಗ ಏನು 7 ಜನಕ್ಕೆ Darshan ಮತ್ತು ಪವಿತ್ರ ಗೌಡ ಸೇರಿದಂತೆ 7 ಜನಕ್ಕೆ ಬೇಲಾಗಿರುವಂಥದ್ದು. ಅದರಲ್ಲಿ ಪ್ರಮುಖ ಏನು Darshan ಅವರ ಮ್ಯಾನೇಜರ್ ನಾಗರಾಜ್ಗೂ ಸೇರಿದಂತೆ ಸೊ 7 ಜನಕ್ಕೆ ಈಗ ಬೇಲಾಗಿರುವಂಥದ್ದು. ಯಾರೆಲ್ಲ 7 ಜನ ಬೇಲ್ ಆಗಿರೋರು ಅಂತ ನೋಡೋದಾದರೆ, ಪವಿತ್ರ ಗೌಡ, Darshan ಮತ್ತು ಮ್ಯಾನೇಜರ್ ನಾಗರಾಜ್ ಸೇರಿದಂತೆ ಒಟ್ಟು 7 ಜನಕ್ಕೆ ಇದೀಗ ಬೇಲ್ ಆಗಿರುವಂಥದ್ದು. 7 ಜನಕ್ಕೆ ಯಾರೆಲ್ಲ 7 ಜನಕ್ಕೆ ಬೇಲ್ ಆಗಿದೆ ಅನ್ನೋದನ್ನು ನೋಡೋದಾದರೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂಥ A1 ಆರೋಪಿ ಏನು ಪವಿತ್ರ ಗೌಡ ಇದ್ದಾರಲ್ಲ, ಸೊ ಅವ್ರಿಗೆ ಬೇಲಾಗಿರುವಂಥದ್ದು. ಜೊತೆಯಲ್ಲಿ ಬೆನ್ನು ನೋವಿನ ಶಸ್ತ್ರಚಿಕಿತ್ಸೆ ಕಾರಣ ನೀಡಿ ಇದೀಗ BGS ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿರುವಂಥ ಆಸ್ಪತ್ರೆಯಲ್ಲಿರುವಂಥ A2 Darshan ಅವ್ರಿಗೂ ಕೂಡ ಬೇಲಾಗಿರುವಂಥದ್ದು. ನೆಕ್ಸ್ಟ್ ಶಿವಮೊಗ್ಗ ಜೈಲಿನಲ್ಲಿ ಇರುವಂಥ A12 ಆರೋಪಿ ಲಕ್ಷ್ಮಣ್, ಸೊ ಲಕ್ಷ್ಮಣ್ ಅವ್ರಿಗೂ ಕೂಡ ಇದೀಗ ಆ 7 ಜನಗಳ ಪೈಕಿ ಅವ್ರಿಗೂ ಕೂಡ ಏನು ಬೇಲಾಗಿದೆ. ನೆಕ್ಸ್ಟ್ ಕಲಬುರಗಿ ಜೈಲಿನಲ್ಲಿ A11 ಆರೋಪಿ ನಾಗರಾಜ್ ಇರುವಂಥದ್ದು, ಏನು Darshan ಅವರ ಮ್ಯಾನೇಜರ್ ಇದ್ದಾರಲ್ಲ ನಾಗರಾಜ್, ಸೊ ಅವ್ರಿಗೂ ಕೂಡ ಬೇಲಾಗಿರುವಂಥದ್ದು. ನೆಕ್ಸ್ಟ್ ಪರಪ್ಪನ ಅಗ್ರಹಾರದಲ್ಲಿ A7 ಆರೋಪಿ ಅನುಕುಮಾರ್ಗೂ ಕೂಡ ಈಗ ಬೇಲಾಗಿರುವಂಥದ್ದು. ಪರಪ್ಪನ ಅಗ್ರಹಾರದಲ್ಲಿ ಮತ್ತೊಬ್ಬ ಆರೋಪಿ A14 Pradosh ಕೂಡ ಇಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಪ್ರದೋಷ್ಗೂ ಕೂಡ ಬೇಲ್ ಆಗಿರುವಂಥದ್ದು. ಜೊತೆಯಲ್ಲಿ ಶಿವಮೊಗ್ಗ ಜೈಲಿನಲ್ಲಿ A6 ಆರೋಪಿ ಆಗಿದ್ದಂಥ ಜಗದೀಶ್ ಅವ್ರಿಗೆ, ಸೊ ಅವ್ರಿಗೂ ಕೂಡ ಆರೋಪಿ ಜಗದೀಶ್ಗೂ ಕೂಡ ಇದಕ್ಕೆ ಬೇಲ್ ಆಗಿರುವಂಥದ್ದು. ಒಟ್ಟು 7 ಜನಕ್ಕೆ Darshan ನಾಗರಾಜ್ ಏನು ಮ್ಯಾನೇಜರ್, Darshan ಮ್ಯಾನೇಜರ್ ನಾಗರಾಜ್ ಮತ್ತು Darshan ಮತ್ತು ಪವಿತ್ರಗೌಡ ಸೇರಿದಂತೆ 7 ಜನಕ್ಕೆ ಇದೀಗ ಬೇಲ್ ಆಗಿರುವಂಥದ್ದು. ಹಾಗಾದರೆ ಬೇಲ್ ಆಗದೆ ಉಳಿದಿರುವಂತಹ ಆರೋಪಿಗಳು ಯಾರ್ಯಾರು? ಸೊ ಹೇಳ್ತೀನಿ ನೋಡಿ. ಬೇಲ್ ಆಗದೆ ಇರುವಂತಹವರು ಅಂದರೆ ಬೇಲ್ ಸಿಗದೆ ಇರುವಂಥವರು ಇನ್ನೂ 5 ಜನ ಇದ್ದಾರೆ. ಯಾರೆಲ್ಲ ಇದ್ದಾರೆ ಅನ್ನೋದನ್ನು ನೋಡೋದಾದರೆ A3 Pavan ಇದ್ದಾನಲ್ಲ, ಸೊ ಅವನಿಗೂ ಕೂಡ ಪವಿತ್ರಗೌಡ ಆಪ್ತ ಅಂತೇಳಿ ಇಲ್ಲಿ ಏನು ಹೇಳ್ತಾರೆ, ಅವನಿಗೂ ಕೂಡ ಬೇಲ್ ಇಲ್ಲ ಆಗಿಲ್ಲ. ಜೊತೆಯಲ್ಲಿ A4 ಇದ್ದಾನೆ ರಾಘವೇಂದ್ರ ಅಂತೇಳಿ Darshan ಅವರ ಅಭಿಮಾನಿ ಸಂಘದ ಏನು ಅಧ್ಯಕ್ಷ ಐತೆ, ಅವನಿಗೂ ಕೂಡ ಸೊ ಈಗ ಬೇಲ್ ಆಗಿಲ್ಲ. A5 Nandish ಅವನಿಗೂ ಕೂಡ ಬೇಲ್ ಆಗಿರೋದಿಲ್ಲ. ಜೊತೆಯಲ್ಲಿ A9 ಇವನಿಗೂ ಕೂಡ, ಈತನಿಗೂ ಕೂಡ ಧನರಾಜ್ ಅಂತೇಳಿ ಈತನಿಗೂ ಕೂಡ ಸೊ ಬೇಲ್ ಆಗಿಲ್ಲ. ಜೊತೆಯಲ್ಲಿ A10 Vinay, so Vinay ಈ 5 ಜನ A10 Vinay ಸೇರಿದಂತೆ ಈ 5 ಜನ ಆರೋಪಿಗಳಿಗೂ ಈಗ ಬೇಲ್ ಆಗಿಲ್ಲ. ಸದ್ಯಕ್ಕೆ ಇವರಿಗೆ ಬೇಲ್ ಆಗದೆ ಇರುವಂಥದ್ದು. ಇನ್ನು Darshan ಅವ್ರಿಗೆ ಬೇಲ್ ಸಿಕ್ಬಿಟ್ಟಿದೆ, ಪೂರ್ಣಾವಧಿ ಬೇಲ್ ಸಿಕ್ಕಿದೆ, ಹೆಂಗೆ ಬೇಕಂದ್ರೆ ಹಂಗೆ ಆಡ್ಬೋದು ಅಂತೇಳಿ ಅಂದ್ಕೊಂಡಿದ್ರೆ ನಿಜವಾಗ್ಲೂ ಅದು ತಪ್ಪಾಗುತ್ತೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಅಂದರೆ ಅಲ್ಲೂ ಅಪೀಲ್ ಹೋಗುವಂಥ ಸಾಧ್ಯತೆಗಳಿದೆ. ಅಲ್ಲೂ ಕೂಡ ಅಪೀಲ್ ಹೋಗಿ ಒಂದು ವೇಳೆ ಕಾನೂನು ಎಲ್ಲವನ್ನು ಗಮನಿಸ್ತಾ ಇರುವಂಥದ್ದು. ಹಾಗೊಮ್ಮೆ Darshan ಅವರು ಏನಾದರೂ ಶಸ್ತ್ರಚಿಕಿತ್ಸೆಗೆ ಒಳಗಾಗದೇ ಇದ್ದಂಥ ಪಕ್ಷದಲ್ಲಿ ಕಾನೂನಿನ ದಿಕ್ಕು ತಪ್ಪಿಸಿದ್ದಾರೆ ಎನ್ನುವಂಥ ಒಂದು ಆರೋಪದ ಮೇಲೂ ಕೂಡ Darshan ಅವರ ಮೇಲೆ ಬೇಲ್ ಕ್ಯಾನ್ಸಲ್ ಆಗುವಂಥ ಸಾಧ್ಯತೆಗಳು ಇದೆ ಅಂತೇಳಿ ಕಾನೂನು ಪಂಡಿತರು ಸೊ ಇಲ್ಲಿ ಹೇಳ್ತಾ ಇರುವಂಥದ್ದು. ಒಟ್ಟಾರೆ Darshan ಅಂಡ್ ಟೀಮ್ಗೆ ಷರತ್ತುಬದ್ಧ ಜಾಮೀನನ್ನು ಇದೀಗ ನೀಡಿರುವಂಥದ್ದು. ಪೂರ್ಣಾವಧಿ ಅಂತೂ ಅಲ್ಲ. ಇದೀಗ ಏನು ಇಷ್ಟು ಜನಕ್ಕೂ ಏನು ಬೇಲ್ ಆಗಿದೆಯಲ್ಲ, ಈ ಒಂದು ಸಂಬಂಧ ರೇಣುಕಾಸ್ವಾಮಿಯ ಪೋಷಕರು ಅವರ ತಂದೆ ಇದೀಗ ಕಣ್ಣೀರು ಹಾಕಿರುವಂಥದ್ದು. ನಮಗೆ ಖಂಡಿತವಾಗ್ಲೂ ಕಾನೂನಿನ ಮೇಲೆ ವಿಶ್ವಾಸ ಇದೆ, ಮತ್ತೆ ಅಪರಾಧಿಗೆ ಬೇಲ್ ಸಿಕ್ಕಿದೆ ಅಷ್ಟೇ, ಬಟ್ ನ್ಯಾಯ ನಮಗೆ ನಮ್ಮ ಪರವಾಗಿ ಬಂದೇ ಬರುತ್ತೆ ಅನ್ನುವಂಥ ವಿಶ್ವಾಸ ಇದೆ ಅಂತೇಳಿ ಅವರು ಕಣ್ಣೀರಾಕಿ ಹೇಳಿರುವಂಥದ್ದು. ಸೊ ಕಡೆಯದಾಗಿ ಏನಾಗುತ್ತೆ ನೋಡೋಣ. ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12 Kannada.
TV12 Kannada, ಇದು ಕನ್ನಡಿಗರ ಧ್ವನಿ.